ಇಲ್ಲಿ ಅಮ್ಮ ಅದಾನೋ ಏನದಾನೋ ಮರೆ.
ಚಿತ್ರಗುಪ್ತ, ಏನ್ ಜಲ್ದಿನ ಹೊಂಟಿರಲ್ಲ ಇವತ್ತ?
ಹಳೆ ಅಮ್ಮ ಚಲೋ ಇದ್ದ, ಹೊಸ ಅಮ್ಮ 9 ಗಂಟೆಗೆ ಫೋನ್ ಹಚ್ಚಿ ಬಿಡ್ತಾನೆ, ದೌಡ್ ಬಾ ದೌಡ್ ಬಾ ಅಂತ ಏಕಾರ.
ಹೌದ್ರಿ?
ಓಕೆನಾ, ಮತ್ತೆ ತಿಡ್ಡಡ್ಸಿ ಮಗ ಅದಾನವ.
ಆಯ್ತು ಬರ್ರಿ, ಹೋಗತ್ತ ಬರ್ರಿ.
ಮೆಟ್ರು ಇಲ್ಲ, ಒಂದ್ ಎಮ್ಮೆರ ಇಲ್ಲ, ಏನಿಲ್ಲ, ಕ್ವಾನು ಇಲ್ಲ, ಒಂದ ಎಲ್ಲಿ ಅಮ್ಮ ಅದಾನೋ ಇವ. ಹಡ್ಸಿ ಮಗ ಬಂದ್ ತಲೆ ತಿನ್ಕೊಂಡ್ ಹೋಗ್ತಾನೆ.
ಧರ್ಮ, ನಮ್ಮ ಧರ್ಮ. ಚಿತ್ರಗುಪ್ತ, ಏ ಚಿತ್ರಗುಪ್ತ, ಆಸನವ ರೆಡಿಯಾಗಿದೆ. ಯಮ ಧರ್ಮ.
ಕರ್ಮ, ನನ್ನ ಕರ್ಮ, ನಿಮ್ಮ ಮೇಲೆ ಬೆನ್ನತ್ತಲ್ಲ. ಬರೀ ಆಗ ರೆಡಿ ಮಾಡ್ಯಾನ ಎಲ್ಲ. ಬರೋದ್ ಲೇಟ್ ಮಾಡ್ರಿ ಅದನ್ನ. ತೋರಿ, ಆಸನ ಅಲ್ಲೇ ಐತ್ ನೋಡ್ರಿ. ಹಾಕೊಂಡ್ರಿ.
ಚಿತ್ರಗುಪ್ತ.
ಹೋರಿ.
ಇಲ್ಲೇನ್ ಗುಟ್ಕಾದು ಸಿಗ್ತಾವ ನಿಲ್ಪ.
ಹಾ, ಗುಟ್ಕಾ ಸಿಗ್ತಾವ ಗುಟ್ಕಾ. ಏನ್ ಕ್ವಾನ ತೊಗೊಂಬಂದ್ಬಿಟ್ಟಾರಿ? ಇಲ್ಲಿಂದ 3 ಕಿಲೋಮೀಟರ್ ಹೋಗ್ಬೇಕು ಕನಿಗಟ್ಟಿಗೆ.
ಇರ್ಲಿ, ಪಾಪಿಗಳ ಲಿಸ್ಟ್ ತೆಗಿ. ಮತ್ ನಂದ್ ಎಲ್ಲಿ ಸ್ಟಾಕ್?
ಪಾಪಿಗಳೇನಲ್ಲ, ಹಳಿವನ ಅದಾವ್ರಿ ಈಗ. ನೀವು ಬರದ ಹಾದಿ ಕಾಯ್ತಿದ್ದು ನಾವು.
ಹಾ, ತೆಗಿ ತೆಗಿ.
ಅಯ್ಯೋ, ಮೊನ್ನೆದ ಒಂದು ಹುಡುಗಿ ಅದಾಳ್ರಿ.
ಹುಡುಗಿರಿ?
ಮುನ್ನಿ ಲಿಯೋನ ಅಂತ ಏಕಾರ ಹುಡುಗಿ. ಬಾಳ ಪಾಪ ಮಾಡ್ಯಾಳ, ಆಕಿನ ಕರ್ಸಲ್ರಿ.
ಕರ್ಸ್ರಿ, ಡ್ಯಾನ್ಸ್ ಹಾಕಾಕತ್ತು.
ಯಾರಲ್ಲಿ? ಆಕಿನ ಕರ್ಕೊಂಬರ್ರಿ ಇಲ್ಲಿ. ಹೋರಿ.
ಒಂದ್ ಇಲಕ್ಕಿ.
ಬರದ ತಡ್ರಿ, ಬರೋ ಮಟ್ಟ ತಡ್ರಿಲ್ಲ.
ಏ, ಯಾವಾಗಿಂದ ಅದ್ ಬರೋದು?
ಪೇಮೆಂಟ್ ಕೊಟ್ಟಿಲ್ಲ ಅಂತ ಕಿಂಕರು ಕರ್ಕೊಂಬರ. ಅವ್ರು ಅಡ್ಸಿ ಮಕ್ಕಳೆಲ್ಲ ಲೀವ್ ಮಾಡಿ ಹೋಗಿದಾರೆ ಊರಿಗೆ. ನಾವೇನ್ ಮಾಡೋಣ ಹೇಳ್ರಿ? ನಾನೇ ಕರ್ಕೊಂಬರಕ್ ಹೋಗಿ ಈಗ ಈಗ ಹೋಗಿ ಬರ್ಲೇನ?
ಹಾ, ಹೋಗಿ ಕರ್ಕೊಂಬರ್ರಿ, ಒಂದ್ ಎರಡ್ ಸ್ಟೆಪ್ ಡ್ಯಾನ್ಸ್ ಹಾಕಾಕ್ ಬೇಕಕ್ಕಿ.
ಡ್ಯಾನ್ಸ?
ಹಾ.
ಆಚೆ ಬಾಳ ಪಾಪ ಮಾಡ್ಯಾಳ ಇಲ್ಲಿ.
ಪಾಪ ಗೀಪ ಆಮೇಲೆ, ಪೆಲ್ಲ ಎರಡ್ ಸ್ಟೆಪ್ ಡ್ಯಾನ್ಸ್.
ನೋಡೋನ್ ತಡ್ರಿ, ಆಕಿನ ಕರ್ಕೊಂಬರ್ತೇನೆ ಪೈಲ ಹೋಗ್ಕರ್.
ಕರ್ಕೊಂಬರೋ. ಮತ್ತೆ ಯಾಕ್ ಕೂತಿಲ್ಲ?
ಗಪ್ರಿಪ್ಪ, ಒಂದ್ ನಿಮ್ಮಲ್ಲಿ ಐತಿ ಅದನ್ನ ತಿನ್ಕೊಂಡ್ ಹೋಗ್ಕೊನು.
ಏ, ನಮ್ಮಂದರ್ದ ಕೊಡ್ಲಿ.
ಹೋಗ್ರಿ ಹೋಗ್ರಿ, ಮೊದ್ಲ ಕಿಸ್ತ ರೊಕ್ಕಿಲ್ಲ.
ಏ, ಒಂದ್ ಕೊಡ.
ನಮ್ಮ ಮನೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗೈತೆ, ಹೋಗ್ರಿ. 5 ರೂಪಾಯಿನೂ ಬಿಟ್ಟಿಲ್ಲ.
ನಂಗೊಂದ್ರ ತಂದ್ ಕೊಡ, 5 ರೂಪಾಯಿ. ನೀವೇನ್ಪಾ ಅಡಿಸಿ ಮಗ, ಒಂದ್ ನಿಮ್ಮಲ್ಲೂ ಕೊಟ್ಟು ಹೋಗುದಿಲ್ಲ. ನೋಡೋಣ ತಡಿ, ಮುನ್ನೆ ಹೆಂಗಿದಾಳ ಅಂತೇಳಿ.
ಮುನ್ನಿ ಬಾ, ನೀನ್ ಪಾಳೆ ಬಂದಿತ್ತಪ್ಪ, ಯಮ್ಮ ಬಂದವನು ಕರ್ಯಾತನ ಬಾ. ಬ್ಯಾಗಲ್ಲೇ ಇಡದನ. ಕಮಾನ್, ಅಗರ್ಕ ಬಾ. ಮೊದ್ಲ ತಲೆ ಕೆಟ್ಟ ನನ್ನ ಮಗ ಅದಾನವ, ಏನ ಮಾಡ್ಗಿಡ್ಯಾನ ಬಾ. ಟಂಗ್ ಟಿಂಗ್ ಟಿಂಗ್ ಟಾಂಗ್ ಟಿಂಗ್ ಟಿಂಗ್ ಟಾಂಗ್ ಟಿಂಗ್ ಟಿಂಗ್ ಟಾಂಗ್ ಟಿಂಗ್ ಟಿಂಗ್ ಟಾಂಗ್. ರಾಜರೇ, ಯಮರಾಜರೇ, ಮುನ್ನಿಯನ್ನು ಕರೆತಂದಿದ್ದೇನೆ.
ಹಾ, ಬಾ, ಕೊಂಡು ಬಾ.
ಕುಂಡ್ರು ಬಾ, ನಾನು ಆಕೆ.
ನೀ ಕೊಂಡು ಹೋಪ.
ಮುನ್ನಿಗೆ ಏನ್ ಮಾಡಕಚ್ಚನ್ರಿ?
ಡ್ಯಾನ್ಸ್ ಮಾಡ್ಲಿ ಬಾ. ಯಾಕೇನು ಏನು ಕಟ್ರ ಮಾಯಿ ಐತಿ, ಏನು ಕಿನ್ನಿ ಏನ್ ಮಾಡಾಕತ್ತದ? ಮುನ್ನಿ ಬಾ. ಧರ್ಮ, ಯಮ ಧರ್ಮ.
ನನ್ನ ಕರ್ಮ.
ಎರಡ್ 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 ಸ್ಟೆಪ್ ಡ್ಯಾನ್ಸ್ ಹಾಕ.
ಬ್ಯಾಡ್ಯಾಕೋ ಮಾಮ, ನೀ ಹೇಳ್ ಜನ್ಮಾಟ ಇಲ್ಲೇ ಕುಣಿದ್ದೇನ.
ಏ ಹೇ, ಏ, ಈಕೇನ್ ಲೇಪ ಮೈ ಮ್ಯಾಗ ಬರತ್ತ?
ಮತ್ತಾಕ ಮೈ ಮ್ಯಾಗ ಬರ್ತಾಳ, ಕೆಸರ ಮುನ್ನಿ. ಏ ಕುನಿಯ, ಮುನ್ನಿ ಅಲ್ಲೋ, ಕುನಿ ಹೋಗ. ಏ, ಮ್ಯೂಸಿಕ್ ಆಗ್ರಲ್ಲ ಆಕಿಗೆ.
ಏ, ನೀ ಕುಂಡ್ಲೆ.
ಇಲ್ಲ, ನೀವು ಒಂದ್ ಸ್ಟೆಪ್ ಹಾಕ್ಬರ್ರಿ. ಮತ್ತೆ ಆಕಿ ಒಬ್ಬಾಕಿ ಕುಣ್ಯಾಕ ಹಚ್ಚಾವ.
ಧರ್ಮ ಯಮ ಧರ್ಮ.
ನಮ್ಮ ಕರ್ಮ ಸಾಕು, ಇನ್ನೂ ಕುಣ್ಯಾಕ ಹಚ್ಚೋಣ್ರ ಆಕಿಗೆ.
ಏ, ಸಾಕ್, ಕೊಂಡ್ ಕೊಂಡ.
ನಿಂದ್ರಾನಿ ಇಲ್ಲೇ.
ಕೊಂಡವಾ ಕೊಂಡು.
ಅಲ್ಲೇ ನೆಲ ಕುಂಡ್ರಸಾರ, ಇಲ್ಲೇ ಮ್ಯಾಗಾರ ಕುಂಡ್ರಸ್ಬರ್ರಿ.
ಬಾ ಬಾ, ಚಂದ ಡ್ಯಾನ್ಸ್ ಮಾಡಿದಿ, ಬಾ ಕೊಂಡು. ಏನ್ ಚಂದ ಇದಾಳೆ ಲೆಪ್ಪ ಇಕ್ಕಿ.
ಅಲ್ಲಿ ಮಾಲೆ ಐತ್ರ ಅದ, ಅಲ್ಲಿ ಸತ್ತ ಇಲ್ಲಿ ಬಂದು ಕುಂತೈತಿ ಈಗ ನಿಮ್ ತೊಡಿ ಮ್ಯಾಗ ಅದ.
ಏ ಸಿಕ್ಕಿ ಸರಿ.
ಅಲ್ಲಿ ಪಾಪ ನೋಡೋಣ್ರಿ.
ಎಟ್ಟು ಪಾಪ ಮಾಡಿದೆ ಆಮೇಲೆ ಸಿ ಸರಿ ತೊಂಬ ವರ್ಷದ್ನ.
ವರ್ಷಾಗ ನಮ್ ಕೈ ಯಾಕೆ ಕೊಡ್ತಾರಲ್ಲ, ಆಕಿ ಹಿಡಿಯೋದು ನಾ ವರ್ಷದನ.
ಸಿ.
ತೋರಿ.
ಚಿತ್ರಗುಪ್ತ.
ತೋರಿ.
ಲೆಕ್ಕ ಮಾಡಿಕ್ಕಿಂದ ಎಷ್ಟೈತಿ ನೋಡು.
ಲೆಕ್ಕ ರೀ, 155 ರೀ.
ಏ, ತೊಳ. ಡಿಸ್ಕೌಂಟ್. ಮತ್ತೆ ಯಾರು ನೋಡಿ ಕರಿ.
ಮತ್ತ ಬಾಳ ಮಂದಿ ಅದಾರ ಗಪ್ರಿ.
ಹ್ಮ್, ಕರ್ಕೊಂಬಾ.
ನೆಕ್ಸ್ಟ್.
ನಡಿ, ಅವ್ರು ಬರೋ ಮಟ್ಟ ಹೋಗಿ ಬರೋ ನಡಿ.
ನಡ್ರಿ ನಡ್ರಿ, ನಂಗೂ ಬಾ ಅರ್ಜೆಂಟ್ ಆಗೈತಿ ನಡ್ರಿಪ್ಪ. ಬೋರ ಯಾವಾಗೋ ಏನೋ ಅಂಬಾಲಿ.
ಬಾ, ಸಣ್ಣಕ್ ಬಾ.
ಇಲ್ಲಿ ಬಾಳ ಪಾಪಿ ಅದಾರ್ರಿಪ್ಪ.
ಹಾ, ಬೇಕಾಕ್ ಮಂದಿರ ಅಲ್ವ ಬಂದಕ್ಕೆ ಅಂತದೈತಿ.
ಹೌದ್ರಿ.
ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡಿ ನೋಡೋದ್ರಿ.
ಮತ್ತೆ ಮಾಡೋದ್ರಿಪ್ಪ.
ಹಾ, ನಾನು ನಿಮ್ಮಟ್ಟ ಒಂದಿಟ್ಟು ಫ್ರೀ ಆಗಿರ್ಲಿ.
ಫ್ರೀ ಇರ್ತಾನಲ್ರಿ.
ಅಟ್ ಹಿಡ್ಕೋ, ಮುಗಿಸ್ಕೊಂಡ್ ಬರ್ತಾನ. ಮತ್ತೆ ಯಾರ ಬರ್ತಾರ ನೋಡ್ಕೋತೀರಪ್ಪ.
ನಾನ್ ನೋಡ್ಕೊಂತಿರ್ತೇನೆ ತಗೋರಿ, ನೀವು ಕುಂತ್ಕರಿ.
ಏನ್ ಮಸ್ತ್ ಅನ್ಸೈತಿಪ್ಪ.
ಯಾಕೋ ನೆಲದಿಂದ ಒಂದು ಫೂಟ್ ಹೈಟ್ಗೆ ಕುಂತಾರಲ್ಲ ನೀವು.
ಇನ್ನಂಗ ನಂದೇನು ಸಣ್ಣ ಮೈ ಐತಿ, ದಪ್ಪದವ ನಾವ ತಳಗೆ ಊರೋದಿಲ್ಲ ನಮ್ಮ.
ಬರ್ರಿ ಬರ್ರಿ, ಏನ್ರ ಅವತ್ ಬರ್ರಿ, ಹಿಡ್ಕೊರಿ ಇದ್ನ.
ಹಾ, ಮತ್ತ ಹಣ್ಣದ ಎಲ್ಲಿದ ನಡಿಲ, ಒಂದ್ ಎರಡು ತಿಂದು ಬರ್ನು.
ಅನ್ನ ಪನ್ನ ಏನಿಲ್ರಿ, ಆ ಪೈಲಾ ಅವ್ರಿಗೆಲ್ಲ ಶಿಕ್ಷೆ ಕೊಡ್ಬರ್ರಿ ನೀವು.
ಅವ ಬಂದಿಲ್ಲ ಅವಿನ.
ಬಂದಾನ ಬರ್ರಿ.
ಸುಟ್ಟು ಬಿಡೋಣ ಅವ್ನು ಇವತ್ತು. ಕೈ ತೆಗಿಲೇ.
ಮತ್ ನೀವ ಕ್ಲೋಸ್ ಆಗಿರಂದ್ರಲ್ಲ, ಅದಕ್ಕೆ ಹೆಗಲ ಕೈ ಹಾಕಿ ನಾನು.
ಆತ್ಲ, ಇಲ್ಲೆಲ್ಲ ಬಂದಲ್ಲ ಹಂಗನೆ ಅವ್ರೇನ್ ತಿಳ್ಕೊಬೇಕ?
ಏನ್ರಿ ನಿಮ್ ಸೀಟ್ನ್ಯಾಗ ಕುಂತಲ್ಲ ಇವ?
ಏ ಅತಿಲ್ಲ, ಧರ್ಮ ನಮ್ಮ ಧರ್ಮ.
ರಾಜ, ಕಾಡಿನ ರಾಜ.
ಒಳ್ಳೆ ಮಾತಾಡ್ತೇನ್ಲೇ.
ಏ ನಿಮ್ದು ಬದಲ್ ತೆಗಿರಿ.
ನೋಡ, ನನ್ನ ಕಣ್ಣು ಐತಿ. ಇಷ್ಟ್ಯಾವ್ ನೋಡ, ಸುಟ್ಟ ಬಿಡ್ತೇನೆ.
ಓಲೇ ಹೋಗ, ಅಲ್ಲಿ ಪಾಳೆ ಹಚ್ಚೋಗ. ನೀವು ಅವ್ ನಮ್ಮಲ್ಲಿ ತಲಿ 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 ಮಾತಾಡ್ತಾ ಕುಂಡಿರ್ತಾರಲ್ಲ.
ನೀ ಮಾತಾಡವಲ್ಲ, ಮತ್ ನಾನ ಮಾತಾಡ್ಬೇಕು.
ಕುಂದ್ರ. ಏ ಆರ್ಲೆ ಬಂದ್ ನಿಂದ್ರ ಬಾ ಇಲ್ಲಿ. ಅಲ್ಲೇ ಸಾಯಕ್ ಹೋಗಿದ್ಲೆ.
ಹಿಂಗ ಹೋಗೇನ್ರಿ.
ಮೊದ್ಲ ಸತ್ತಿ ಬಿಡ್ನಿ, ನಿಂದ್ರಿ ಇಲ್ಲೇ.
ಹಂಗೇನ್ ಹೋಗ್ತಿ?
ಅವುಗಳ ಇವ್ ಬಹಳ ಪಾಪ ಮಾಡ್ಯಾನ್ರಲ್ಲ, ಇವ್ ಕೂಡ ಸುರ್ಸುರ್ ಬತ್ತಿ ಹಚ್ಚೋಣ್ರಿ.
ಇಚ್ಛೆ ಬಿಡೋಣಲ್ಲ, ಬಿಡ್ತಿ ಯಾಕೆ?
ಏ ಬ್ಯಾಡ್ರಿ.
ಏನ್ ಬ್ಯಾಡ್ರಿ? ಪಾಪ ಮಾಡಕ್ ಮಾಡಿ ಮತ್ ಬ್ಯಾಡ್ರಿ ಅಂತಿ.
ಅಷ್ಟನ್ನ ಬಜ್ಜಿ ಕೊಡಿಸ್ತೀನ್ರಿ.
ಚಾರ್ ನಿಮ್ಮ ಅಪ್ಪ ಕೊಡಿಸ್ತಾ?
ಬರ್ಲ, ಆಮೇಲೆ ಕುಡಿಂಕರಲ್ಲ.
ಆಮೇಲೆ ಬಜ್ಜಿ ಮತ್ ಬಜ್ಜಿ ಒಣ ಬಜ್ಜಿ ತಿನ್ಸ ನೀ.
ಏ ಬಿಡ್ರಿ, ನೀವು ಅವ್ನ ನಂಬರ್ ಹುಚ್ಚೆಲ್ಲ ಮಾತಾಡ್ತಾರಲ್ಲ.
ಅವ ಬಾಳ ಪಾಪ ಮಾಡ್ಯಾನ್ರ ಅವ.
ನಿನಗ್ ಬೇಡ.
ನನಗ್ ಕೊಡಿಸ್ತಿಲ್ಲ.
ಏ, ನಿಮಗೂ ಕೊಡ್ತೀನಿ ರೀ ಗುರುಗಳ.
ಹೆಂಗ್ ಮಾಡೋಣ್ರಿ, ಬಿಟ್ಟು ಬಿಡೋಣ್ರಿ?
ಹಾ, ಬಿಡೋಣ ಮತ್ತ.
ಬೇಡ ತೋರಿಪ್ಪ, ಬಜ್ಜಿ ಎಲ್ಲ ತಿಂದ್ ಹೊಟ್ಟೆ ಕೆಟ್ಟ ಕೆಟ್ಟ ನೋಡಿ ನಿಮ್ ಹೊಟ್ಟೆ ಹೆಂಗಾಗೈತೆ ತಿಂದ್ ತಿಂದ್ ಹಾರಿಸ್ಬಿಡ್ರಿ ಬಂದೂಕ್ಲೆ ಹೋಲ ತಾಳಾಗೆ.
ಏ, ಇರ್ಲಿ ಬಿಡು, ಅದು ಸಿಗ್ತೈತಿ 1 ರೂಪಾಯಿ ಕಿಶೆದಾಗ.
ಹೋಗ್ ಬಿಡ್ರಿ, ಇನ್ಕಮ್ ಟ್ಯಾಕ್ಸ್ ರೆಡಿ ಆಗೈತೆ ಮೊದ್ಲ ಮನ್ಯಾಗ.
ಹಾ.
ಬಿಲ್ ಮಾಡ್ಬಿಡ್ರಿ, ಹೋಲ್ ಬಿಟ್ಟು ತಾಳಾಗ ಹೋಲಿ.
ನೀವು ಬಸ್ ಬರ್ರಿ ಮಹಾರಾಜ್, ನಿಮಗೆ ಬಜ್ಜಿ ಕೊಡ್ತೀನಿ ಬರ್ರಿ.
ಮತ್ತೆ ನಮ್ನ ಬಕ್ರ ಮಾಡಿ ಹೋದ್ಲವ.
ಅವ ಬಾಳ ಕೆಟ್ಟಿದ್ರಿ ಅವ, ಬಾಳ ಬಾಳ ಪಾಪ ಮಾಡ್ಯಾನ್ರ ಅವ. ಎಷ್ಟ್ ಪ್ರಾಣಿ ಕೊಂದಂಗ ಗೊತ್ತಿದ್ರಿ, ಕಡಿ ನೀರಪ್ಪ ಅವ.
ಹಾ, ಇರ್ಲಿ ಇರ್ಲಿ, ಬೇರೆದಾರನ್ ಕರಿ.
ಕರಿತಿಂಗಪ್ರಿಪ್ಪ. ಆ.
ಏನಾತ್ ಮತ್ತ?
ಬಾಳ ದೊಡ್ಡ ಕುಡುಕದನ್ರಿ ಇವ.
ಕುಡುಕಿರ್ವಲ್ ಕರಿ.
ಏ, ಕರ್ಕೊಂಬರ್ಲಿ ಅವನ? ಅವೇನ್ ಬರೋಂಗ್ ಕಾಲ್ವಲ್ಲ, ನಾನು ಕರ್ಕೊಂಬರ್ಲ್ರಿ.
ಹಾ, ಹೋಗ್ ಹೋಗ್ ಹೋಗ್.
ಮೊದಲ ಕುಡ್ಕಡ್ಸಿ ಮಗ ಅದನ್ನ ಎಲ್ಲಿ ಕುಡ್ಕೊಂತ ಕುಂತಾನೆ ಯಾವಾಗ ನೋಡ್ರಿಪ್ಪ.
ಮತ್ ನೀನು ಕುಡ್ಕೋತ್ ಕೂತಿ ಅಲ್ಲೇ.
ಇಲ್ಲಿ ತಗೋರಿ. ಏ ಹಡ್ಸಿಕೆ, ಏನ್ ಮಾಡತಿ?
ಕುಡಿಯಾತನ್ರಿ, ಸೆರೆ ಕುಡಿಯಾತನ.
ಬಾಬಾ, ಯಮ ಕರೆತನ ಬಾ, ಹೋಗೋಣಲ್ಲೇ.
ಏ, ಅವ್ನ್ ಹೋಗಿ ಏನಾಗ ಹೇಳ್ರಿ, ನಾ ಸೆರೆ ಕುಡಿಬೇಕು.
ಯಾವ್ಲೇ ಅವ ಸೆರೆ ಕುಡಿಯಾಕ ಕರೆತನ ಬಾ, ಅವಂಗೊಂದು ಅರ್ಧ ಕೊಟ್ರೆ ಕೊಡು ಬಾ.
ಆ ಆ ಸೆರೆ ಕುಡಿಯಾಕ ಕರಿಯತ್ತಾರ, ಬರ್ರಿ ಬರ್ರಿ.
ಹಾ, ಬಾ ಹೋಗೋಣ. ಬಾ ಬಾ, ತೊಗೊಂಬಾ ಅವನೆಲ್ಲ. ಐತ್ ಬಾ ನಿಂಗೆ ಈಗ ಅಲ್ಲಿ.
ಏನೈತ್ರಿ?
ಸೆರೆ.
ಏ, ಹಂಗಾರ ನಾ ಕುಡ್ರಿ.
ಸೆರೆನ ಐತ್ ಬಾರಲೇ.
ಸರಿ ಐತ್ರಿ.
ಹಾ, ಬಾ ಬಾ. ಯಮರಾಜರ ಕರ್ಕೊಂಬಂದೆ ನೋಡ್ರಿ ಕುಡ್ಕರ್ಸಿ ಮಗನವನ.
ಎಲ್ಲಾರ ಬಿದ್ದು ಸತ್ತ ನೋಡ ಮ್ಯಾಗು.
ಏ, ನಾ ಯಾಕೆ ಬಿದ್ದು ಸಾಯಲಿ?
ಕೊಂಡ ಕೊಂಡ.
ನಾ ಕುಂಡ್ರ, ನಾನ್ ನಿತ್ತ ಮಾತಾಡ.
ಅವ ಮೊದ್ಲೇ ತಿಲಿಯಾಡ್ ಗಿರಾಕಿದನ್ರಿಪ್ಪ ಅವ.
ಏ, ನೀ ಹೇಳ.
ನಾ ಹೇಳೋದು ನಿನಗೆ ಹೇಳೋಲ್ಲ ಅವ.
ಅವೇನ್ ಹೇಳ್ತಾವ, ನೀ ಅಮ್ಮದರ ಮೇಲೂ ನೀ.
ಇವ್ ಇಲ್ಲೇ ಬಿದ್ದಾನ್ರಿ ಇವ.
ಸುಟ್ಟು ಬಿಡೋಣ ಇವನ.
ಏ.
ಇವನು ಪೈಲಾನ ಸುಡೋದ್ ಚಲೋ ರೀ ಇವನ. ಏ ಕುಂದ್ರಲೇ, ನಡಕ್ ಕುಂದ್ರಲೇ.
ಬಾ ಬಾ, ಕೊಂಡಿನ.
ಏ, ಎಲ್ಲ ಎಲ್ಲ ಕುಂಡ್ರದ.
ಇಲ್ಲೇ ಕೊಂಡ.
ಇಲ್ಲ.
ಹಾ.
ಏ.
ಏ ಹಂಗಾರ ಒಲೆ.
ಹಗರು.
ಏ, ಇಲ್ಲೇ ಕುಂಡ್ರದು.
ಹಾ ಹಾ, ನನಗೂ ಮಾಡೀನ್ ಪೆಗ್ಗ.
ಆ.
ನನಗೂ ಹಾಕ.
ನೀವು ಕೊಡ್ತೇ?
ಹಾ, ಮಾಡ ಮಾಡ, ನಾನು ತಳ್ಕೊಂತಾನೆ.
ನೀನು ಕೊಡ್ತೇ?
ಇಲ್ಲ, ನನ್ನ ಬಾಯಿ ಕುಡಿತೈತಿ, ಪೆಗ್ ಮಾಡ.
ಆ.
ಹಾಕಲೇ, ನೀ ಸುಮ್ನೆ ಹಾಕೋರಿ ಹೇಳ್ತಾರ ಬಾ ಹಾಕ್ ಸುಮ್ನೆ.
ಹಾಕ್ತೆ ಹಾಕ್ತೆ.
ಹಾ, ಎರಡು ಪೆಗ್ ಮಾಡಿ, ಇವಂಗೂ ಬೇಕ.
ಎರಡು ಪೇಗ?
ಹಾ.
ಎರಡು ಒಂದೇ.
ಏ, ಅವಂಗೂ ಒಂದ್ ಈಟ್ ಹಾಕೋಣ.
ಇಲ್ಲ ಇಲ್ಲ, ಒಂದೇ.
ಯಾವನ್ ಬಿಟ್ಟು ಹೆಂಗ್ ಕುಡಿಲಿ? ಆ ಹೋಗಿ ಅಲ್ಲಿ ಮತ್
ಸರ್, ಆಯ್ತು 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 ಸರ್, ಇಷ್ಟೇ ಹಾಕ್ತೇನೆ.
ಅಲ್ಲಿ ಇವನ್ನೆಲ್ಲ ನೀನ ಕೊಡ್ತಿ?
ಇಷ್ಟ ಹಾಕ್, ಇಷ್ಟ ಹಾಕ್.
ಹೌದು, ನಾನೇ ಕುಡ್ದೆ ಇವೆಲ್ಲ.
ಅದಕ್ಕೆ ಲಿವರ್ ಎಲ್ಲ ಬಾವು ಬಂದ್ ಕಲಾಸ ಆಗ್ಬಿಟ್ಟೆನು.
ಕಲಾಸಿಗೆ ನಿಮಗೆ ಗಲಾಸ್ ತೋರ, ಗಲಾಸ್.
ಏ, ಗಿಲಾಸ್ ಎಲ್ಲಿದ? ಕೈಯಾಗ ಹಾಕ, ಅಮೃತ ಅಂತ ಕುಡಿತಾನೆ.
ಕೈಯಾಗ.
ಹಾ.
ಇದನ್ನ ಹಿಡಿ, ಇದನ್ನ ಹಿಡಿ.
ಕೊಡ್ ಕೊಡ, ಅವಂಗೊಂದ್ ಕುಡ್ಲ.
ಅವಂದ ಇಳಿ ಹಿಡಿಪ, ನೀನು ಒಂದಿಟ್ಟು ಕುಡಿ.
ನನ್ನ ಕೊಂದಾನ್ರಿ ಇವ.
ಏ, ಮತ್ ನಾ ಕುಡಿಯನಿಲ್ಲ.
ಏ ನೀವ್ ಕುಡ್ರಿ ಸಾಯಿರ್ಬೇಕಾರ, ನಮಗ ಆಗೋದಿಲ್ಲಪ್ಪ.
ಏ ತೊಂಬೈ. ಏ ಏ, ಅವಂಗೊಂದ್ ಕುಡ್ತಾನ.
ಏ ಏ, ಯಾರು ನೀನ ಕುಡಿಯವ?
ಏ ತೋ, ಹಿಡ್ಕೊ.
ಹಾ, ಕೊಡು.
ಏ ನೀವೆಂತ ಯಮರಾಜ್ ಏ ಅವ್ನ ಅಂಬಾಲಿ ಕುಡ್ಕೊಂಡು ಕುಂಡಿರ್ತಿಲ್ಲ.
ಏ, ಹಿಡ್ಕೊ ಹಿಡ್ಕೊ. ಏನ್ ಮಾಡ, ಎಲ್ಲಾರನು ಸುಟ್ರ ಇಲ್ಲಿ ಕೆಲ್ಸಕ್ ಬೇಡ ಮಂದಿ.
ಆಯ್ತು ತೋರಿ, ಇಲ್ಲೇ ಇಟ್ಕೋರ ನಾನು ಕೆಲ್ಸಕ್ಕೀಗ
ಕುಡಿ. ಮತ್ ಇಲ್ಲೇ ಇಟ್ಕೊರಲ್ಲ, ಕುಡಿಯೋದ ಬಂದ್ ಮಾಡ್ಬೇಕಪ್ಪ ನೀ.
ಕುಡಿಬೇಕ.
ಕುಡಿಯೋದ.
ಹಾ.
ಕುಡಿಯೋದ ಆಗೋಲ್ಲ.
ನಿನ್ ದಿನ ಇದನ್ ಕುಡ್ತಾನ ಪಪ್ಪುಸಿ.
ನೀ ಏನು ಕೊಟ್ರು ನಾ ಕುಡಿಯೋದು ಬಿಡು.
ಅಂಬಾಲಿ ನಾವು ಕುಡಿಯೋದತ್ತಿ ತೋರಿ, ಚೆಸ್ ಮಾಡ್ರಿ.
ಏ, ಕುಡಿ ಕುಡಿ, ಚೆಸ್.
ಹಾ, ಏನ್ ಮಸ್ತ್ ಆತಪ್ಪ ಇದ ಪಾಲ್ಟಿ.
ಹಾ, ಎಲ್ಲ ಹಂಗ ಆಗತ್ರಿ ಇದ.
ಇವೇನಪ್ಪ ಮಜಾ ಮಜಾ ಅನ್ನಾಗತ್ತ?
ಈಗೇನ ಅವ್ರು ಸುಡಾರೋ ಹಿಂಗ ಬಿಡಾರೋ.
ಏ, ಹಿಂಗ ಇರ್ಲಿ ಹಿಂಗ ಇರ್ಲಿ, ನಮಗೂ ಒಟ್ಟ ಪಾರ್ಟ್ನರ್ ಸಿಕ್ಕೀಗ.
ಸಿಕ್ಕಲ್ರಿ, ದಿನ ನೈಂಟಿ ತಂದ್ ಕೊಡಕ್ ಬೇಕಾಕಲ್ರು.
ಹಾ. ಹಾ, ನೀನು ಎಮ್ಮಿ ಕೊಡ್ಸೋದ ತಪ್ತೈತಿ.
ಹೋಲೆ ಹೋಲೆ, ನೀ ಹೋಗಿನ ನಿನ್ ಬಿಟ್ಟು ಹೋಗ.
ಹಾ, ನಡಿ.
ಆಯ್ತಾಯ್ತು, ನಾ ಹೋಗ್ಬರ್ಲಿ.
ಹಾ ಹಾ, ಮತ್ ಕರಿತಾವ.
ಹೋಯ್ ಹೋಗ್ ಬರ್ತೇವೆ.
ಹಾ, ಹೋಗ. ಅಗರ ಅಗರ
ಹೋಗ್ ಬರ್ತೇವೆ.
ಹಗುರೋಗು ಮರೆಯ.
ಹೋಗ, ಅಗರ ಹೋಗ್,
ಹಾ.
ಅಗರ ಹೋಗು. ಆಮೇಲೆ ಕೆಲ್ಸ ಐತಿ, ಕರಿತಾವ ಬಾ.
ಆಯ್ತಾಯ್ತ.
ಹಾ,
ಎಂತ ಕೆಲಸ ಇವಂದ ಅಡ್ಸಿ ಮಗಂದ.
ಅಲ್ರಿ, ಅವ್ರ ಇಬ್ರು ಹಂಗ ಬಿಟ್ಟು ಕಳ್ಸಿರ್ಲ ನೀವ.
ಕೆಲ್ಸಕ್ ಬೇಕ್ ತೋಲೆ, ಬೇಕಂತ ಇಟ್ಟವ.
ಕೆಲ್ಸಕ್ ಬೇಕಾದ ಕೆಲ್ಸಕ್ ಪಗಾರ ನೀವು ಕೊಡ್ತಾರ ಇಲ್ಲಿ?
ಏ, ಮತ್ತೇನ ಗೌರ್ಮೆಂಟ್ ಕೊಡ್ತೈತಿ.
ಯಾರ ಕೊಡೋರ್ ಹೇಳ್ರಿ ಈಗ.
ಹಾ, ಇನ್ನ ಎಷ್ಟು ಮಂದಿ ಇದಾರೆ?
ಇನ್ನಿಬ್ರು ಅದಾರ ನೋಡ್ರಿ, ಟೈಮ್ ಆಗೈತಿ, ಹೆಂಗ್ ನಾ ಹೋಗಾವ ಈಗ.
ಹಾ ಹಾ, ಇಬ್ರು ಒಮ್ಮೆ ಕರ್ಸ, ಮುಗಿಸಿ ಹೋಗೋಣ.
ಕರ್ಸ್ಲಿ.
ಹಾ, ಒಮ್ಮೆ ಕರ್ಸ.
ಏ ಬರ್ಲಿಲ್ಲ ಇಬ್ರು? ಅವ್ರು ಬರೋದಿಲ್ರಿ, ನಾನು ಹೋಗ್ಬೇಕ.
ಏ, ಜೋರ್ ಹೋದ್ರಿ ಮತ್ ಅವ್ರಿಬ್ರನ್ನ ಕರಿ, ಕಳಸ್ ಕರಿಯಾಕ.
ನಾನೇ ಕರ್ಕೊಂಡ್ ಬರ್ತೇನ್ರಲ್ಲ.
ಮತ್ತ ಹೋಗ್ರಿ, ಮತ್ತ ಅವ್ರನ್ನೇ ಕರಿತೀರಿ?
ಅವ್ರನ್ನ ಕರ್ಕೊಂಡ್ ಬಂದೇನಿ, ಮತ್ತೆ ಇವ್ರನ್ನ ಯಾಕೆ ಬಿಡ್ಲಿ?
ಹಾ, ಹೋಗ.
ಕರ್ಕೊಂಡ ಬರ್ತೇನೆ. ಬಂದ್ರ ನೋಡ್ರಿ ಅವ್ರಿಬ್ರು.
ಹಾ, ಇವ್ರ ಅನಿವ್ರ ಮಾಪುಂಡ್ರ.
ಏನಾತ್ರಿ? ಏನಾತ್ರಿ?
ಅವ್ರ ಇವ ಇವ ಅಂಟಿ ಲವ್ ಮಾಡ್ಕೊಂತ ಸತ್ತಾನ್ರಿ, ಇವ ಇಮಲ್ ತಿನ್ಕೊಂತ ಸತ್ತಾನ್ರಿ.
ಹಾ, ಕೊಂಡ್ರಿ ಕೊಂಡ್ರ. ಹಾ, ಇವನ್ ಚಲೋ ಕೆಲಸನ ಮಾಡಿದನಲ್ಲ ಅಂಟಿಲ್ಲ ಅವ್ರ ಅಂತೇಳಿ.
ಹೌದ್, ಮತ್ತೇನ್ ಮಾಡೋದ್ರಿ ಹಂಗ ಸಾಯ್ತೆ.
ಹಾ, ಕೊಂಡ್ ಕೊಂಡ.
ಬಾಡಿಯವ್ರ ಹೆಂಗ್ ಮೇಂಟೈನ್ ಮಾಡ್ಯಾನ ನೋಡ್ರಲ್ಲ ಅವ ಅಂಟಿ ಲವ್ ಮಾಡಿ ಮಾಡಿ.
ಏ ಕುಂದ್ರ ಬರ್ರ ಕುಂದ್ರಿ.
ಮತ್ ಯಾವ್ದಾರ ಗಾಳಿ ಬಿಟ್ಟಂದ್ರ ಆರ್ಯದು ಓದಿಪ್ಪ, ಕೊಂಡ್ರಿ.
ಏ ಹಂಗ ಯಾಕಾಗತ್ತವ್ರಪ್ಪ?
ಇವ್ರು ಪಾಪ ಬಾಳ ಇಲ್ರಿ, ಇವ್ರು ಆಡಾಡ್ದ ಜೀವ ಹೋದಾರ.
ಹಾ,
ಹಡ್ಸಿ ಮಕ್ಳು ಹೆಂಗ್ ಮಾಡೋಣ?
ಏನ್ ಮಾಡಂತಿ ನೀ ಡಿಸೈಡ್ ಮಾಡ್. ನಾ ಮಾಡಿ ಮಾಡಿ ಸಾಕಾತ್ ನಾನ.
ಹೌದ, ಇಲ್ಲಿ ಪಗಾರ ನಂಗೆ ಜಾಸ್ತಿ ಕೊಡ್ತಾರೋ ನಿಂಗೆ ಜಾಸ್ತಿ ಕೊಡ್ತಾರ?
ಹ್ಮ್. ಪಗಾರ ಮಾತಾಡ್ಬೇಡ ಓ ಪಗಾರ್ದ.
ಆತ್ ತಗೋರಿ.
ಏನೇನ್ ರೊಕ್ಕ ಕೊಟ್ಟು ತೊಂದಿರೇನ್ರಿ?
ಏಯ್ ಏಯ್, ಗಪ್ಪಾರೋ, ನಾವ್ ಮಾತಾಡ್ ನಿಂದೇನೋ?
ಪೇಮೆಂಟ್ ಐತಿ ನಮ್ಗೆ ತಿಂಗಳ ಇಲ್ಲಿ. ಮತ್ತೆ ಪುಕ್ಕಟ ಕೆಲಸ ಮಾಡಕ್ ನಿಮ್ಮ ಅಪ್ಪ ಮನೆ ಮಕ್ಕಳು ನಾವ.
ನಿಮಗೆ ಎಷ್ಟು ಪೇಮೆಂಟ್ ಐತಿ?
ನಂಗೆ 13 16.
ಇವಂಗ ನಂಗೊಂದ್ ಐದು ಕೊಡ್ತಾರೇನ್ರಿ ಸ್ವಲ್ಪ?
ಆ ಇವೆಲ್ಲ ಯಾವ್ರಿ ಇವ?
ನಮಗ ಸಿಗುವಟ್ಟು ಇನ್ ನಿನಗೆ ಎಲ್ಲಿದೋ ಮಾರಾಯ?
ನಮ್ಮ ಹುಡುಗಿ ರೊಕ್ಕ ಕೊಡಕ್ ಹೋಗ್ಬೇಕ್ರಿ.
ಹುಡುಗಿ ಅಂಟಿಲ್ಲ ಅವರಿ, ನೀನು ಒಟ್ಟು ಹುಡುಗಿ ಅಂಟಿಲ್ಲಕೋ.
ಇಲ್ಲಿ ನೋಡ್ರಿ ಇದ.
ಮತ್ತ ಅಕ್ಕಿ ರೊಕ್ಕ ಬ್ಯಾಡ್ರಿ?
ಯಾಕೆ ರೊಕ್ಕ ಬೇಕ?
ಮತ್ತ ಅಕ್ಕಿ ತಳ ಹಾಕಿದೆ.
ನೀ ಮ್ಯಾಗಿದಿ, ಯಾಕೆ ತಳಗಿದಾಳೆ?
ಏ ನಂಗೆ ಬೇಕ್ರಪ್ಪ ರೊಕ್ಕ.
ತಳಗ ನೀನು ಕಳ್ಸೋದಿಲ್ಲ ನಾವ.
ಕಳ್ಸೋಂಗಿಲ್ಲ.
ಇಲ್ಲ ಇಲ್ಲ.
ಇಲ್ಲೇ ಕೆಲಸ ಮಾಡ್ಕೊಂಡ್ ಸಾಯದ್ ಮಗನ ನೀನ್ ಇರೋ ಮಟನು.
ಸ್ವಲ್ಪ ಏನ್ರ ಸಂಕಲ್ ಮಾಡ್ರಲ್ಲ.
ಏನ್ ಕೆಲಸ ಆಗೋಲ್ಲ.
ಅನುಕೂಲ ಅನ್ನಕೇನ? ನೀ ಏನ್ ಜೀವಂತಿದಿ ಕಳ್ಸಕ್ಕೆಲ್ಲ ತಳಗ?
ಯಾರ ಹಾಕೊಂಡು ಕಳ್ಸ್ತೀನಿ ಅಮರಾಯರೇ, ನಾನ್ ರೊಕ್ಕ ಕೊಡ್ರಿ, ನಾ ಹೋಗ್ಬೇಕು.
ನೀ ನಾಳೆ ಕೆಲ್ಸಕ್ಕತ್ತು, ನಾಳೆ ಕೂತನ್ನ.
ನಾಳೆ?
ಹಾ,
ಏನ್ ಬಿಡ್ರಿಪ್ಪ, ಹೆಂಗ ಮಾಡ್ಕೊಂತ ಹೋಗ್ಬೇಕು ನಾ? ಯಾವಾಗ ಮಾಡೋದ್ರಿ? ಅಲ್ಲಿ ಹೋಗಿ ಕೊಡ್ಬೇಕು ನಾನು.
ನಾಳೆ ಬರ್ತಂತ
ಏ
ಹೇಳ್ರಿ ಹೇಳ್ರಿ,
ನಾಳೆ.
ಗಪ್ ಕುಂದ್ರಲಿ, ನಾ ಕೆಲ್ಸಕ್ಕತ್ತು ಕೊಡ್ತಾರ ಪೇಮೆಂಟ್, ಗಪ್ ಕುಂಡ್ರಿ.
ಕೊಡ್ಬೇಕ್ರಿ ಅಲ್ಲೇ.
ಹೇಳ್ತಂತ ಗಪ್ ಕುಂಡ್ರಿ ನೀನು. ಹಾ ಹೇಳ್ ಬಿಡ್ಲೆ ಇಲ್ಲೇ.
ನೀವ್ ಯಾರೇ ಹೋಗೋಣ ಇಲ್ಲೇ, ನನ್ ರೊಕ್ಕ ಕೊಡೋರ್ ನನಗೆ ಹತ್ತೈತಿ, ಬಿಡಾತಾನ ಇಲ್ಲೇ.
ಭೂಲೋಕದಾಗ ತಿನ್ನಾಕ ಅನ್ನ ಇಲ್ರಿ, ಎಲ್ಲಿದ್ ಹೇಲ್ ಬರ್ಬೇಕು ಹೇಳ್ರಿ.
ಅರ್ಧ ಪಚ್ಚ ಪಚ್ಚ ಈ ಕಡೆ ಮುಗುಳ್ತಿ, ಆ ಕಡೆ ಮುಗುಳ್ತಿ, ಇಮ್ಮಲ್ಲ ಅದಕ್ಕ ತಿನ್ ಸತ್ತಿಲ್ಲ ನೀ.
ಯಾಕೆ ಸೋತಿರಿ ಅವನ?
ನಡಲೆ ಎದ್ದಡ್ಲೆ, ಇಬ್ರು ನಡಿಲೆ ಪೈಲ, ನೀನು ನಡಿಲೆ, ನಡೆ ಎದ್ ನಡೆ.
ನಾಳೆ ಕೆಲ್ಸಕ್ಕೆ ತಗೋರಿ.
ಅಲ್ಲಿ ಹೋಗಿ ಕೆಲ್ಸ ಮ್ಯಾಗ್ರಿ, ಅಲ್ಲಿ ಬರ್ತೇವೆ ಈಗ ನಾವ.
ಅಲ್ಲಿ ಏನ್ ಕೆಲಸ ಮಾಡೋದ್ರಿ?
ನಾವ್
ಹೋಗಿ ಹೇಳ್ತೀನಿ ಬೇಡ, ಕೋಳಿ ಇದ್ರ ಕೈಯಾಕ ಹೋಗ ಹೋಗ.
ಇದು ಏನಿದೆ ಇನ್ನ ಇದಾವಲ್ಲಿ?
ಎಲ್ಲಾರು ಮುಗಿದ್ರಿ, ಟೈಮ್ ಆತ್ಪ, ನಾ ಮನೆ ಹೋಗ್ಕನ್ರಿಪ್ಪ, ನಾನು ಏನ್ ಬೈತಾಳ.
ಹೋಗ್ತಿ?
ನಾ ಬೆಳಿಗ್ಗೆ ಬರ್ತೇನ್ರಿ ಅಮ್ಮ, ಗುಡ್ ನೈಟ್ ರೀ.
ಆಯ್ತು ತಗೋರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತೊಂದ ಸಣ್ಣದ
ಕಾಮಿಡಿ ವಿಡಿಯೋ ಮಾಡೇವ್ರಿ. ಎಲ್ಲಾರು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಕೆಂಪ್ ಗಂಟೆ.
ಏನ್ರ ಮಿಸ್ಟೇಕ್ ಆಗಿದ್ರ ಕಮೆಂಟ್ ಬಾಕ್ಸ್ ದಾಗ ಕಮೆಂಟ್
ಕಮೆಂಟ್ ಹಾಕ್ರಿ.